ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಅಂಬೇಡ್ಕರ್ ಜಯಂತಿಯಲ್ಲಿ ಭಾರೀ ಹೈಡ್ರಾಮಾ. ಚಿಕ್ಕಮಗಳೂರು ಜಿಲ್ಲಾಡಳಿತದ ವತಿಯಿಂದ ಆಯೋಜಿಸಲಾಗಿದ್ದಂತಹ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡುವವರನ್ನ ಬದಲಾವಣೆ ಮಾಡಿದ್ದಾರೆ ಎಂದು ಆರೋಪಿಸಿ ಕಾರ್ಯಕ್ರಮ ಆರಂಭವಾಗುತ್ತಿದ್ದಂತೆ ದಲಿತ ಪರ ಸಂಘಟನೆಗಳ ಕಾರ್ಯಕರ್ತರು ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿದರು. ಕಾರ್ಯಕ್ರಮದ ಆಚರಣೆ ಕುರಿತು ಪೂರ್ವಭಾವಿ ಸಭೆಯಲ್ಲಿ ಉಪನ್ಯಾಸ ನೀಡಲು ಇಬ್ಬರ ಹೆಸರನ್ನ ಅಂತಿಮಗೊಳಿಸಲಾಗಿತ್ತು. ಆದರೆ ಆ ಇಬ್ಬರ ಹೆಸರನ್ನ ಬಿಟ್ಟು ಬೇರೆಯವರನ್ನ ಕರೆಯಲಾಗಿದೆ ಎಂದು ದಲಿತ ಪರ ಸಂಘಟನೆಗಳ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ರು. ಈ ವೇಳೆ ದಲಿತ ಪರ ಸಂಘಟನೆಗಳ ಕಾರ್ಯಕರ್ತರನ್ನ ಸಮಾಧಾನಪಡಿಸಲು ಮುಂದಾದ ಜಿಲ್ಲಾ ಪಂಚಾಯಿತಿ ಸಿಇಒ ಕೀರ್ತನಾ ಅವರ ಮಾತನ್ನ ಕೇಳಿದ ಕಾರ್ಯಕರ್ತರು ಮತ್ತೆ ಆಕ್ರೋಶ ಹೊರಹಾಕಿದ್ರು.
ನಿರ್ಣಯದ ಪ್ರಕಾರ ಕಾರ್ಯಕ್ರಮ ಮಾಡಿ. ಇಲ್ಲ ಅಂದ್ರೆ ದಯಮಾಡಿ ನಮ್ಮ ಕ್ಷೇತ್ರದ ಶಾಸಕರಲ್ಲಿ ವಿನಂತಿ ಮಾಡ್ತೀನಿ, ಶಾಸಕರ ಗಮನಕ್ಕೆ ಬರ್ದಲೇ ಇದ್ದಾರೆ ನಡೀತಾ, ಶಾಸಕರ ಗಮನಕ್ಕೆ ಬರ್ದೆ ನಡೀತಾ ಇಲ್ಲಿ ಅವ್ರ ಎದುರುಗಡೆ ನಾವು ಮಾತಾಡಿ ಅವ್ರ ಮನಸ್ಸನ್ನು ಬೇಸರ ಮಾಡಕ್ ನಡೀಲ್ಲ. ಆದ್ರೆ ಅವ್ರಿಗೆ ನನಗೆ ಗೊತ್ತಿಲ್ಲ ಇದು ನಡೆದಿರ ಅಂತ ಹೇಳಿ ನಿಮ್ಮನ್ನ ಕೇಳ್ತೀವಿ, ಇಲ್ಲ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಅವ್ರಿಗೆ ಕೇಳ್ತೀವಿ.
ನಂತರ ಪರಿಸ್ಥಿತಿಯನ್ನ ಅರಿತು ಮಧ್ಯಪ್ರವೇಶಿಸಿದ ಶಾಸಕ ತಮ್ಮಯ್ಯ ವೈಯಕ್ತಿಕ ವಿಚಾರಗಳಿಗೆ ಅಂಬೇಡ್ಕರ್ ಜಯಂತಿಯನ್ನ ದುರುಪಯೋಗ ಪಡಿಸಿಕೊಂಡರೆ ಅವರಿಗೆ ಅಂಬೇಡ್ಕರ್ ಮೇಲೆ ಅಭಿಮಾನ ಕಡಿಮೆ ಇದ್ದಂತೆ, ಯಾರೂ ಗೊಂದಲ ಮಾಡದಂತೆ ಕಾರ್ಯಕ್ರಮ ಮುಂದುವರಿಸಿ ಎಂದರು. ಆದರೂ ಪಟ್ಟು ಬಿಡದ ದಲಿತ ಪರ ಸಂಘಟನೆಯ ಕಾರ್ಯಕರ್ತರು ಶಾಸಕರ ವಿರುದ್ಧವೂ ಆಕ್ರೋಶ ಹೊರಹಾಕಿದರು. ಪರಿಸ್ಥಿತಿ ಕೈಮೀರುವ ಹಂತ ತಲುಪುತ್ತಿದ್ದಂತೆಯೇ ಚಿಕ್ಕಮಗಳೂರು ಎಸ್ಪಿ ವಿಕ್ರಮ ಅಮಟೆ ವೇದಿಕೆಯಿಂದ ಕೆಳಗಿಳಿದು ದಲಿತ ಪರ ಸಂಘಟನೆಗಳ ಮುಖಂಡರಿಗೆ ಸಮಾಧಾನ ಪಡಿಸಲು ಮುಂದಾದರು. ಇದಕ್ಕೂ ದಲಿತ ಪರ ಸಂಘಟನೆಗಳ ಮುಖಂಡರು ತಣ್ಣಗಾಗಲಿಲ್ಲ. ಕೊನೆಗೆ ಉಪನ್ಯಾಸಕಕ್ಕೆ ಸೂಚಿಸಿದ್ದ ಪರಮೇಶ್ವರ್ ಅವರನ್ನ ವೇದಿಕೆ ಮೇಲೆ ಆಗಮಿಸುತ್ತಿದ್ದಂತೆಯೇ ದಲಿತ ಪರ ಸಂಘಟನೆಯ ಕಾರ್ಯಕರ್ತರು ತಣ್ಣಗಾದರು. ಒಟ್ನಲ್ಲಿ ನಿನ್ನೆ ನಡೆದ ಅಂಬೇಡ್ಕರ್ ಜಯಂತಿ ಹೈಡ್ರಾಮಕ್ಕೆ ಕಾರಣವಾಯಿತು. Bureau report, Focus TV Digital, Chikkamagaluru.